ನಿಜಲಿಂಗ ಸ್ವಾಮೀಜಿ ಅಲಿಯಾಸ್ ಮೊಹಮ್ಮದ್ ನಿಸಾರ್ ಬಗ್ಗೆ ವಿವಾದ, ಮಠಾಧೀಶನ ನಿಜ ಸ್ವರೂಪ ಬಯಲಿಗೆ. ಯಾದಗಿರಿ ಜಿಲ್ಲೆಯ ಚೌಡಹಳ್ಳಿ ಗುರುಮಲ್ಲೇಶ್ವರ ಶಾಖಾ ಮಠದ ಮಾಜಿ ಮಠಾಧೀಶ ನಿಜಲಿಂಗ ಸ್ವಾಮೀಜಿ ಬಗ್ಗೆ ಗಂಭೀರ ವಿವಾದ ಉಂಟಾಗಿದೆ. ನಿಜಲಿಂಗ ಸ್ವಾಮೀಜಿ ಎಂಬ ಹೆಸರಿನ ಹಿಂದೆ ನಿಂತಹ ವ್ಯಕ್ತಿ ಮೂಲತಃ ಮುಸ್ಲಿಂ ಧರ್ಮದ ಮೊಹಮ್ಮದ್ ನಿಸಾರ್ ಆಗಿರುವುದು ಬೆಳಕಿಗೆ ಬಂದಿದೆ. ಇದರ ಜೊತೆಗೆ ಆತ ಸಲಿಂಗಕಾಮಿ ಹಾಗೂ ಅನರ್ಹ ವರ್ತನೆಗಳಲ್ಲಿ ತೊಡಗಿದ್ದ ಆರೋಪಗಳು ಆಧಾರದೊಂದಿಗೆ ಹೊರಬಿದ್ದಿವೆ. ಸದ್ಯ ನಿಸಾರ್ನ ಮದ್ಯಪಾನ, ಮಾಂಸಾಹಾರ ಸೇವನೆ ಹಾಗೂ ಯುವಕರೊಂದಿಗೆ ಅಸಭ್ಯವಾಗಿ ವರ್ತಿಸುತ್ತಿರುವ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿವೆ. ಈ ಕುರಿತು ಗ್ರಾಮಸ್ಥರಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗಿದ್ದು, ಯಾದಗಿರಿ ಜಿಲ್ಲೆಯ ಶಹಪುರ ಮೂಲದ ಮೊಹಮ್ಮದ್ ನಿಸಾರ್ ತಾನು ಮತಾಂತರಗೊಂಡಿರುವ ವಿಚಾರವನ್ನ ಮೊದಲಿನಿಂದಲೂ ಮರೆಮಾಚಿದ್ದ. ಬಸವ ಕಲ್ಯಾಣದ ಬಸವಪ್ರಭು ಸ್ವಾಮೀಜಿಯಿಂದ ಜಂಗಮ ದೀಕ್ಷೆ ಪಡೆದುಕೊಂಡಿದ್ದಾಗಿ ಆತ ಹೇಳಿದ್ದ. ಆದರೆ 3 ದಿನಗಳ ಹಿಂದೆ ಮುಸ್ಲಿಮರು ಧರಿಸುವ ಟೋಪಿ ಆನ್ಲೈನ್ ಮೂಲಕ ಖರೀದಿಸಿದ್ದು, ಇದರಿಂದ ಗ್ರಾಮಸ್ಥರಲ್ಲಿ ಅನುಮಾನ ಮೂಡಿತ್ತು. ವಿಚಾರಣೆ ಬಳಿಕ ಆತ ಮುಸ್ಲಿಂ ಹೊಂದಿರುವುದು ಹಾಗೂ ಮತಾಂತರವಾದರೂ ತನ್ನ ಹಿಂದಿನ ಹೆಸರು ಮೊಹಮ್ಮದ್ ನಿಸಾರ್ ದಾಖಲಾತಿಗಳಲ್ಲಿ ಉಳಿಸಿಕೊಂಡಿದ್ದನ ಎಂಬುದು ಬಹಿರಂಗವಾಯಿತು. ಸ್ಥಳೀಯರ ಆಕ್ರೋಶ ಹೆಚ್ಚಿದಂತೆ ಆತ ತನ್ನ ಮಠವನ್ನ ಸದ್ದಿಲ್ಲದೆ ಬಿಟ್ಟು ಪರಾರಿಯಾದ. ತನ್ನ ಕೋಣೆಯಲ್ಲಿ ಅಶ್ಲೀಲ ವಿಡಿಯೋಗಳು, ಫೋಟೋಗಳು, ಮಾಂಸಾಹಾರ ಹಾಗೂ ಮದ್ಯಪಾನಕ್ಕೆ ಸಂಬಂಧಿಸಿದ ಪಾಕ್ಷಿಕ ಸಾಕ್ಷ್ಯಗಳು ಪತ್ತೆಯಾಗಿದ್ದು, ಅವುಗಳೆಲ್ಲ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿವೆ. ಗ್ರಾಮಸ್ಥರು ಈ ವಿಷಯದ ಕುರಿತು ಆಕ್ರೋಶ ವ್ಯಕ್ತಪಡಿಸಿ ನಿಸಾರ್ನಿಂದ ವೀರಶೈವ ಲಿಂಗಾಯತ ಧರ್ಮಕ್ಕೆ ಧಕ್ಕೆ ಆಗಿದೆ ಎಂದು ಆರೋಪಿಸುತ್ತಿದ್ದಾರೆ. ನಿಜಲಿಂಗ ಸ್ವಾಮೀಜಿಯಾಗಿ ಧರ್ಮದ ಹೆಸರಿನಲ್ಲಿ ನಂಬಿಕೆ ಮರೆಮಾಚಿ ಮಠದ ಗೌರವಕ್ಕೆ ಧಕ್ಕೆ ತಂದಿರುವುದಾಗಿ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ಉಂಟಾಗಿದೆ. Bureau report, Kannada Janashree news, Yadgir.
ನಮಸ್ಕಾರ Kannada Janashree ವೀಕ್ಷಕರೇ, ಈ ಪೂರ್ತಿ ವಿಡಿಯೋ ನೋಡಲು ಆಂಡ್ರಾಯ್ಡ್ ಆ್ಯಪಲ್ಲಿ Kannada Janashree ಎಂದು ಟೈಪ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಳಿ. Kannada Janashree ಆ್ಯಪ್ ಡೌನ್ಲೋಡ್ ಮಾಡಿದ ಮೇಲೆ ನಿಮಗೆ ಈ ಥರ ಬರುತ್ತೆ. ಈ Kannada Janashree ಆ್ಯಪಲ್ಲಿ ನೀವು ಎಲ್ಲ ಪೂರ್ತಿ ವಿಡಿಯೋಗಳನ್ನು ನೋಡಬಹುದು. ಈ ನಮ್ಮ ಕ್ರೈಮ್ ಲೋಕದ ಕನ್ನಡಿಯ ಕ್ರೈಮ್ ಭರಿತ ಸುದ್ದಿಗಳನ್ನು ನೋಡಲು Kannada Janashree ಆ್ಯಪನ್ನು ಡೌನ್ಲೋಡ್ ಮಾಡಿ.